Namaskar. Today I am feeling that I have come here not for addressing any gathering, but a sort of religious function whereby all interested stakeholders come and meet, introduce each ourselves like a Mano Milan and Mangal Milan function.
ಇವತ್ತು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಏನಂದರೆ ನಿಮ್ಮ ಇವತ್ತು ಎಷ್ಟು ಜನ ಸಂಖ್ಯೆಯಲ್ಲಿ ಜನ ಸೇರಿದ್ದೀರಿ, ಅದನ್ನು ನೋಡಿ ತುಂಬ ಸಂತೋಷ ಆಗ್ತಾ ಇದೆ. ಇದು ಏನಂದರೆ ಮನಸ್ಸು ಮನಸ್ಸುಗಳ ಮಿಲನ ಮತ್ತೊಂದು ಮಂಗಳ ಕ ಕೆಲಸ ಏನಾಗ್ತಾ ಇದೆ, ಅದಕ್ಕೆ ಜನ ಸೇರಿದ ಹಾಗೆ ನನಗೆ ಭಾಸ ಆಗ್ತಾ ಇದೆ. ನನಗೆ ನಿಮ್ಮ ಜನ ಸೇರಿದ್ದನ್ನು ನೋಡಿ ತುಂಬ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾರೆ.
This voluntary merger proposition, which has been kept for consideration before the extraordinary general body meeting of both the banks, is just like a family function whereby in a marriage two families get together willingly.
ಇದು ಏನು ಸಭೆ ಅಂತಂದರೆ, ಒಂದು ಮದುವೆ ಸಮಾರಂಭ ಆದರೆ ಅದರಲ್ಲಿ ಎರಡೂ ಪಾರ್ಟಿಗಳು ಒಟ್ಟುಗಳು ಸೇರಿ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳಿಕ್ಕೆ ಏನು ಫಂಕ್ಷನ್ ಮಾಡ್ತಾರೆ, ಅದೇ ಫಂಕ್ಷನ್ ಥರ ನನಗೆ ಅನುಭವ ಆಗ್ತಾ ಇದೆ ಅಂತ ಹೇಳ್ತಾರೆ.
I am of the belief that when two families are coming together for larger common interest, larger common interest, God is always there with us to bless. भगवान हमारे साथ आशीर्वाद रहे, यही भी हम मनोकामना चाहते हैं।
ನಾವೇನು ಎಣಿಸ್ತಾ ಇದ್ದೇವೆ ಅಂತಂದರೆ, ಇದು ಎರಡು ಸಂಸಾರಗಳು ಒಟ್ ಒಟ್ಟಾಗ್ತಾ ಇದ್ದಾವೆ, ಅದಕ್ಕೆ ದೇವರ ಆಶೀರ್ವಾದ ಬೇಕು, ಅದಕ್ಕೆ ನಿಮ್ಮ ಆಶೀರ್ವಾದವೂ ಇರಬೇಕು ಅಂತ ನಾವು ಬಯಸ್ತಾ ಇದ್ದೇವೆ. ಹಾಗಾಗಿ ಇದು ನಮ್ಮ ಪ್ರಕಾರ ಇದೊಂದು ಒಳ್ಳೆಯ ಧಾರ್ಮಿಕ ಸಮಾರಂಭ ಇದ್ದ ಹಾಗೆ ಅಂತ ಹೇಳ್ತಾರೆ ಅವರು.
Today I will like to share my few past incidences and history of the Cosmos Bank with you, which will give you confidence about this total merger concept.
ನಾನಿವತ್ತು ನಮ್ಮ ಕಾಸ್ಮೋಸ್ ಬ್ಯಾಂಕಿನ ಬಗ್ಗೆ ಸ್ವಲ್ಪ ವಿವರಗಳನ್ನು ಕೊಡ್ತಾ ಇದ್ದೇನೆ. ಯಾಕೆಂದರೆ ನಿಮಗೆ ಈ ಮರ್ಜರಿಗೆ ನಾವು ಯಾಕೆ ಬಂದೆವು ಅಂತ ನಿಮಗೂ ಅರ್ಥ ಆಗಬೇಕು ಅಂತ ಹೇಳ್ತಿದ್ದಾರೆ.
As goes with our basic concept of Hindu Dharma, हम सर्व समावेशक है।
ಹಿಂದೂ ಧರ್ಮದ ಪ್ರಕಾರ ನಾವು ಎಲ್ಲರನ್ನೂ ಹೊಂದಿಕೊಂಡು ಹೋಗುವ, ಎಲ್ಲರನ್ನೂ ಕಾಪಾಡಿಕೊಂಡು ಹೋಗುವ ಮನೋಭಾವದವರು ನಾವು.
I'll explain with this figure because the present banking branch network that Cosmos has got, fifty-one percent are branches belonging to the merged bank, whereas forty-nine percent only are Cosmos original licenses.
ಇವತ್ತು ನಮ್ಮ ಹತ್ರ ಎಷ್ಟು ಬ್ರಾಂಚಸ್ ಇದೆ, ಅದರಲ್ಲಿ ಐವತ್ತೊಂದು ಪರ್ಸೆಂಟ್ ಬ್ರಾಂಚಸ್ಸು ನಾವು ಯಾವ ಬ್ಯಾಂಕ್ಗಳನ್ನು ಮರ್ಜ್ ಮಾಡಿಕೊಂಡಿದ್ದೇವೆ ಅವರದ್ದು. ನಮ್ಮದೇ ಬ್ರಾಂಚ್ ನಲವತ್ತೊಂಬತ್ತು ಪರ್ಸೆಂಟ್ ಮಾತ್ರ.
With this proposed merger of Bangalore-based National with Cosmos, this percentage will go up to fifty-five percent of the merged bank and forty-five percent of the original Cosmos Bank.
ಈ ಬ್ಯಾಂಕ್ ಮರ್ಜ್ ಆದ ನಂತರ ನಮ್ಮ ಟೋಟಲ್ ಬ್ರಾಂಚಸ್ ಎಷ್ಟಿದೆ ಅದರಲ್ಲಿ ಐವತ್ತೈದು ಪರ್ಸೆಂಟು ಮರ್ಜ್ ಆದ ಬ್ಯಾಂಕುಗಳದ್ದು, ನಲವತ್ತೈದು ಪರ್ಸೆಂಟ್ ಮಾತ್ರ ನಮ್ಮದು. ಅಂದರೆ ಅವ್ರು ಹೇಳುವ ಅರ್ಥ ಅಂತಂದರೆ ನಾವು ಬ್ರ್ಯಾಂಚುಗಳನ್ನು ಎಷ್ಟು ಸುಲಭವಾಗಿ ನಮ್ಮ ನೆಕ್ ತೆಕ್ಕೆಗೆ ತಂದುಕೊಂಡು ನಾವು ಹೊಂದಿಸ್ಕೊಂಡು ಹೋಗ್ತಾ ಇದ್ದೇವೆ ಅಂತ ಅವ್ರು ಹೇಳ್ತಾರೆ.
So we are professional and experienced in this total merger proposals. Since the R B I regulated this kind of merger since two thousand five, we are the highest number of getting bank merged with us in cooperative banking structure in India, that is eighteen branches we have got merged with Cosmos.
ಬ Government R Reserve Bank of India ಎರಡು ಸಾವಿರದ ಐದರಲ್ಲಿ ಗೈಡ್ಲೈನ್ಸ್ ತಂದ ನಂತರ ಇಂಡಿಯಾದಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಮರ್ಜರ್ಸ್ ನಾವೇ ಮಾಡಿದ್ದೀವಿ. ಹದಿನೆಂಟು ಬ್ಯಾಂಕ್ಸ್ಗಳನ್ನು, ಅಂದರೆ ಯಾವ ಪ್ರಾಬ್ಲಮ್ಗೆ ಬಂದ ಬ್ಯಾಂಕುಗಳನ್ನು ನಮ್ಮ ಬ್ಯಾಂಕಿಗೆ ಮರ್ಜ್ ಮಾಡಿದ್ದೀವಿ ನಾವು. ಇದು ಇಂಡಿಯಾದಲ್ಲಿ ಮತ್ತು ಯಾವ ಕೋಆಪರೇಟಿವ್ ಬ್ಯಾಂಕು ಇಷ್ಟು ಮರ್ಜರ್ಸನ್ನು ಮಾಡಿಲ್ಲ.
As per the new circular of two thousand twenty-one of the R B I, again we have got the highest number of branches, banks merged with Cosmos, that is three numbers with twenty-six branches in last two years, which are having positive network as well as negative network.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೊಸ ಗೈಡ್ಲೈನ್ಸ್ ಅಂತಂದರು. ಅದರಲ್ಲಿ ಯಾವ್ಯಾವ ಮರ್ಜರ್ಗೆ ಏನೇನು ಸ್ಕೀಮ್ ಮಾಡಬೇಕು, ಹೇಗೆ ಮರ್ಜ್ ಮಾಡಬೇಕು ಅಂತ ಗೈಡ್ಲೈನ್ಸ್ ಕೊಟ್ಟರು. ಆ ಗೈಡ್ಲೈನ್ಸ್ ಬಂದ ನಂತರವೂ ನಾವು ಹೈಯೆಸ್ಟ್ ನಂಬರ್ ಆಫ್ ಬ್ರಾಂಚಸನ್ನು ಮರ್ಜ್ ಮಾಡ್ಕೊಂಡಿದ್ದೀವಿ. ಅಂದರೆ ಈ ಈ ಗೈಡ್ಲೈನ್ಸ್ ಬಂದ ನಂತರ ನಮ್ಮದು ಮೂರು ಬ್ಯಾಂಕುಗಳನ್ನು, ಕೆಲವು ಬ್ಯಾಂಕಲ್ಲಿ ನೆಟ್ವರ್ತ್ ನೆಗೆಟಿವ್ ಇತ್ತು, ಕೆಲವಲ್ಲಿ ಪಾಸಿಟಿವ್ ಇತ್ತು, ನಾವು ಮರ್ಜ್ ಮಾಡ್ಕೊಂಡಿದ್ದೀವಿ.
We are not protecting the interest of the depositors, those who are in the books on the date of merger, but those depositors which are paid by D I C G C under insurance cover, that liability is also being taken care of and that liability is taken over by Cosmos. It means we are protecting hundred percent of the insured and uninsured depositors of every merged bank.
ಈ D I C G C scheme ಬಂದ ನಂತರ ಐದು ಲಕ್ಷದವರೆಗೆ ಯಾರಿಗೆ ಡೆಪಾಸಿಟ್ ಕೊಟ್ಟಿದ್ದು ಆ ಆ ಹಣವನ್ನು ನಾವು ಹಿಂದೆ ಕೊಡಬೇಕು ಡಿ I C G ಸಿಗೆ. ಅಂದರೆ ನಿಮಗೆ ಅವರಿಗೆ ಒಂದು ಸಲ ಐದು ಲಕ್ಷ ರೂಪಾಯಿ ಕೊಟ್ಟದ್ದನ್ನು ಆ ಹಣವನ್ನು ನಾವು ಹಿಂದೆ ಕೊಡಬೇಕು, ನಮಗೆ ಲಯಬಿಲಿಟಿ ಇದೆ. ಅದರ ಅರ್ಥ ಏನಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಡೆಪಾಸಿಟರ್ಸ್ ಮನಿ ಏನಿತ್ತು ಅದನ್ನು ನಾವು ಟೇಕ್ ಓವರ್ ಮಾಡ್ತೀವಿ, ನಮ್ಮ ಲಯಬಿಲಿಟಿ ಅಂತ ನಾವು ತಗೊಳ್ತೀವಿ ಅಂತ ನಾವು ಹೇಳ್ತೀವಿ.
One exceptional quote that I can give here is one of the Sahebrao Deshmukh Cooperative Bank from Mumbai was about to go into process of liquidation. That was a weak bank. We got it merged with us. The D I C G C claim of the eligible depositor, those who are having a deposit of less than five lakhs, was also not settled by D I C G C just because the reason that the claim was not submitted to the D I C G C by the bank, by the then bank, in time. Even if the D I C G C has refused the claim, we have paid those depositors in full.
ಇನ್ನು ಒಂದು ಒಂದು ಕೇಸ್ನಲ್ಲಿ ಸಾಹೇಬ್ರಾವ್ ದೇಶ್ಮುಖ್ ಕೋಆಪರೇಟಿವ್ ಬ್ಯಾಂಕ್ ಅಂತ ಒಂದು ಬಾಂಬೆ ಬ್ಯಾಂಕ್ನಲ್ಲಿ ಎಲ್ಲ ಐದು ಲಕ್ಷದ ಡೆಪಾಸಿಟರ್ಸು ಕ್ಲೈಮ್ ಮಾಡಲಿಲ್ಲ ಡಿ I C G ಸಿಯಿಂದ. ಆದರೂ ನಾವು ಮರ್ಜ್ ಆದಮೇಲೆ D I C G C ಕೊಟ್ಟಿದ್ದಾರೋ ಇಲ್ವೋ, ನಾವು ಎಲ್ಲ ಡೆಪಾಸಿಟರ್ಸ್ಗೂ ಹಣ ವಾಪಸ್ ಕೊಟ್ಟಿದ್ದೀವಿ.
The Cosmos Bank's responsibility starts when R B I confirms this proposition by the National Bank and Cosmos Cooperative Bank's board as well as the general body being accepted as in toto. The date on which the merger effects is known as the appointed date.
ಯಾವಾಗ ಆರ್ ಬಿ ಐ ನಮ್ಮ ಪ್ರಪೋಸಲ್ಗೆ ಪರ್ಮಿಷನ್ ಕೊಡ್ತಾವ, ಆಕ್ಸೆಪ್ಟ್ ಮಾಡ್ತಾರ, ಆ ದಿವಸ ಅಪಾಯಿಂಟೆಡ್ ಡೇಟ್ ಅಂತ ಹೇಳ್ತಾರೆ. ಆ ದಿವಸ ಏನು ಲಯಬಿಲಿಟಿ ಇತ್ತು ಅದೆಲ್ಲ ನಮ್ಮ ಲಯಬಿಲಿಟಿ ನಾವು ತಗೊಳ್ತೀವಿ, ಅದನ್ನು ನಾವು ಮೀಟ್ ಮೀಟ್ ಮಾಡ್ತೀವಿ. ಅಂದರೆ ಯಾವ್ಯಾವ ಲಯಬಿಲಿಟಿ ಇದೆ ಇನ್ಕ್ಲೂಡಿಂಗ್ ಡೆಪಾಸಿಟು ಅದನ್ನು ನಾವು ಹಿಂದೆ ಕೊಡ್ತೇವೆ.
The responsibility of the merged bank start with the acquirer bank, means in this case of the National Bank with the acquirer bank, means the Cosmos Bank, on the first business working hour and day of the appointed date.
ಅದರರ್ಥ ಯಾವಾಗ ಮರ್ಜ್ ಆಗಿ ಕಾಸ್ಮೋಸ್ ಬ್ಯಾಂಕಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತದೆ ಆ ದಿವಸದಿಂದ ಎಲ್ಲ ಲಯಬಿಲಿಟಿಗಳು ಕಾಸ್ಮೋಸ್ ಬ್ಯಾಂಕಿಗೆ ಬರ್ತವೆ.
To take care of the interest of the depositors and their urgency of getting the money back and in time, we plan the refund of the deposit well in advance when Reserve Bank of India confirms the merger and declares the appointed date. We start working in advance before the appointment date to get filled up.
their designated bank for R T G S transfer on the very first day of the merger, or continuation of the deposit forms so that they will not lose the interest on any single day till the time renewal of deposit application is made to the Cosmos. So I am segregating two issues.
ಇದರಲ್ಲಿ ಮುಖ್ಯವಾದ ವಿಷಯ ನೀವು ತಿಳ್ಕೊಳ್ಬೇಕೇನೆಂದರೆ, ಯಾವಾಗ ಆರ್ ಬಿ ಐ ಪರ್ಮಿಷನ್ ಕೊಡ್ತದ ಆ ದಿವಸದಿಂದ ಯಾವಾಗ ಬ್ಯಾಂಕಿಂಗ್ ಆಪರೇಷನ್ಸ್ ಕಾಸ್ಮೋಸ್ ಬ್ಯಾಂಕ್ನ ಹೆಸರಲ್ಲಿ ಸು ಪ್ರಾರಂಭವಾಗ್ತದ, ಇಮ್ಮಿಡಿಯೇಟ್ಲಿ ನಿಮಗೆ ಆರ್ ಟಿ ಜಿ ಎಸ್ ಅಥವಾ ನೆಫ್ಟ್ನ ಮೂಲಕ ಡೆಪಾಸಿಟ್ ಹಿಂದೆ ಕೊಡುವ ವ್ಯವಸ್ಥೆ ಮಾಡಲಾಗ್ತದೆ. ಇದರ ಮುಂಚೆನೇ ನಾವು ಕೆಲವು ದಿವಸ ಮುಂಚೆನೇ ಹೋಮ್ವರ್ಕ್ ಮಾಡ್ತೇವೆ, ಯಾರ್ಯಾರು ಡೆಪಾಸಿಟ್, ಸೊ that ಅವರೇ ಹೇಳ್ತಾರೆ ಕಸ್ಟಮರ್ಸಿಗೆ ಡೆಪಾಸಿಟರ್ಸ್ಗೆ ಯಾವ ರೀತಿಯಿಂದ ತೊಂದರೆ ಆಗಬಾರ್ದು ಮತ್ತು ಡೆಪಾಸಿಟರ್ಸ್ಗೆ ಇಂಟ್ರೆಸ್ಟ್ ಲೂಸ್ ಆಗಬಾರ್ದು. ಸೊ ಹಾಗಾಗಿ ಯಾವ ದಿನ ಅಪಾಯಿಂಟೆಡ್ ಡೇಟ್ ಆಗ್ತದೆ ಆ ದಿವಸದಿಂದ ಇಮ್ಮಿಡಿಯೇಟ್ಲಿ ಒನ್ ಅವರ್ ನಾವು ಆಪರೇಷನ್ ಸ್ಟಾರ್ಟ್ ಮಾಡಿದ ಒನ್ ಅವರ್ ಒಳಗೆ ನಿಮಗೆ ಯಾವ ಥರ ಪೇಮೆಂಟ್ ಬೇಕಾ ಆ ಥರ ಪೇಮೆಂಟ್ ಕೊಡಲಿಕ್ಕೆ ವ್ಯವಸ್ಥೆ ಮಾಡಲಾಗ್ತದೆ. ಇದನ್ನು ಅವರು ಮತ್ತೆ ಬರ ಹೇಳ್ತಾರೆ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಅವರು ನನಗೆ ಹೇಳಿದ ವಿಷಯ, ಈಗ D A C G C claim ಬರುವಾಗ ನಿಮಗೆಲ್ಲ ಅನುಭವ ಆಗಿರ್ಬೋದು, ಅದಕ್ಕೆ ತುಂಬ ಪ್ರೊಸೀಜರ್ ಇದೆ. ಫಾರ್ಮ್ ಸೈನ್ ಮಾಡಬೇಕು, ಆಮೇಲೆ ಫಾರ್ಮ್ ಸರಿ ಇಲ್ಲ ಅಂತ ವಾಪಸ್ ಬಂತು, ಬಂದ ಮೇಲೆ ಸಹ ಅರವತ್ತು ದಿವಸ, ಕೆಲವು ಕಡೆ ತೊಂಬತ್ತು ದಿವಸ ತಗೊಳ್ಳೋದು ವಿಷಯವೂ ಇದೆ, ನಿಮಗೆಲ್ಲ ಅನುಭವ ಬಂದಿರ್ಬೋದು. ಈ ಕೇಸ್ನಲ್ಲಿ ಬ್ಯಾಂಕಿಂಗ್ ಆಪರೇಷನ್ಸ್ ಹೊಸ ಬ್ಯಾಂಕಿನ ಹೆಸರಲ್ಲಿ ಯಾವಾಗ ಪ್ರಾರಂಭವಾಗ್ತದೆ ಆ ಒಂದು ಗಂಟೆ ಒಳಗೆ ನಿಮಗೆ ಎಲ್ಲ ಪೇಮೆಂಟ್ ಯಾವ ಥರ ಬೇಕು ಆ ಥರ ಕೊಡುವ ವ್ಯವಸ್ಥೆ ಮಾಡಲಾಗ್ತದೆ ಅಂತ ಅವ್ರು ಹೇಳ್ತಾರೆ.
I would request you to kindly note that this process of renewal of deposit so that the interest is not lost on any period and or oblique the repayment procedure of compliance will start only after R B I declares the merger and the appointed date, so that we can manage in a period of five to fifteen days, which is a guideline given by the R B I in the notification itself that this will be the appointed date. You can approach your concerned officers at your home branch.
C, ಅವರ ಉದ್ದೇಶ ಏನಂತಂದರೆ ಯಾವುದೇ ರೀತಿಯಲ್ಲಿ ಕ ಡೆಪಾಸಿಟರ್ಸ್ಗೆ ಇಂಟ್ರೆಸ್ಟ್ ಲೂಸ್ ಆಗಬಾರ್ದು. ಯಾಕೆಂತಂದರೆ ಮೆರ್ಜ್ ಆದ ದಿವಸದಿಂದ ಕಾಸ್ಮೋಸ್ ಬ್ಯಾಂಕಿನ ರೇಟ್ ಆಫ್ ಇಂಟ್ರೆಸ್ಟ್ ಪ್ರಕಾರ ಏನು ಬರಬೇಕು, ಹಾಗಾಗಿ ಹದಿನೈದು ದಿವಸ ಆರ್ ಬಿ ಐ ಪರ್ಮಿಷನ್ ಕೊಡ್ತದೆ. ಆರ್ ಬಿ ಐ ಹೇಳ್ತಾರೆ ಹದಿನೈದು ದಿವಸದೊಳಗೆ ನೀವು ಬ್ಯಾಂಕು ನಿಮ್ಮ ಆಪರೇಷನ್ ಶುರು ಮಾಡಿ ಅಂತ. ಆದರೆ ನಾವು ಹಾಗೆ ಮಾಡಲ್ಲ. ನಾವು ಯಾವ ದಿವಸ ಬ್ಯಾಂಕಿಂಗ್ ಚಾಲು ಮಾಡ್ತೇವೆ ನಮ್ಮ ಹೆಸರಿನಲ್ಲಿ, ನಾವು ಇಮ್ಮಿಡಿಯೇಟ್ಲಿ ನಿಮಗೆ ವಾಪಸ್ ಕೊಡುವ ವ್ಯವಸ್ಥೆ ಮಾಡ್ತೇವೆ.
I would suggest that, just I was looking after your uh, Deposit Protectors uh, Forum head, that your internal network of the depositors to make aware everyone about his right of renewal and right of deposit start at that point of time and see that no one loses his money or interest or the delayed payment of interest on that account.
Association. ಅವ್ರೇನು ಹೇಳ್ತಾರೆ, ನಿಮಗೆ ಎಲ್ಲೆಲ್ಲಿ ಕನೆಕ್ಷನ್ಸ್ ಇದೆಯಾ, ನಿಮ್ಮ ಡೆಪಾಸಿಟರ್ಸ್ ಅಸೋಸಿಯೇಷನ್ ಇದೆಯಾ, ಅದೆಲ್ಲ ಡೆಪಾಸಿಟರ್ಸ್ಗೂ ನೀವು ಮೆಸೇಜ್ ಕೊಡಿ. ಏನಂತಂದರೆ ಅವರು ಇಮ್ಮಿಡಿಯೇಟ್ಲಿ ಬಂದು ಅದನ್ನು ವಿಡ್ರಾ ಬೇಕಾದರೆ ವಿಡ್ರಾ ಮಾಡಲಿ, ರಿನ್ಯೂ ಮಾಡಬೇಕಿದ್ರೆ ರಿನ್ಯೂ ಮಾಡಲಿ. ಏಕೆಂತಂದರೆ ಅವರಿಗೂ ಕೆಲವು ದಿವಸದ ಇಂಟ್ರೆಸ್ಟ್ ಸಹ ಲಾಸ್ ಆಗಬಾರ್ದು ಅಂತ ಅವ್ರು ಹೇಳ್ತಾರೆ.
You might have a question that why Cosmos is doing so. If the bank is weak, why Cosmos is doing so? That must be the prime question besides your interest as a depositor, why Cosmos is doing so. I will explain that ideology little in detail so that he will brief together in Kannada. And we think whatever we invest, that is out of profit. So our first motive is to earn profit and to go on reinvest into business. The risk that we are taking of resolving this critical issue is by taking, buying time, putting our own earned efforts into this venture, which will give us fruit after the period of two years, three years or four years. But every stake in, uh, stakeholder interest is absolutely protected as it is, as per the agreement and contract on the date of merger. So we are plowing back our profits कि जो हम जिंदगी में हमारे हम पुण्य कर्म करने के लिए सब बंटवारा नहीं करते हैं, खुद की जरूरी चीजें होने के बाद हम हमारे साथ में लेके चलते हैं। We are of a cooperative attitude and we think this is a real cooperative movement that we should participate by way of actually acting by way of mergers.
C ಅವ್ರು ಹೇಳ್ತಾರೆ, ನಿಮ್ಮ ಮನಸ್ಸಿಗೆ ಬಂದಿರ್ಬೋದು ಈಗ ಪ್ರಾಬ್ ಪ್ರಾಬ್ಲಮ್ನಲ್ಲಿರುವ ಬ್ಯಾಂಕ್ಗಳನ್ನು ಯಾಕೆ ತಗೊಳ್ತೇವೆ ನಾವು ಅಂತ. ಸೊ ಅವರೇ ಹೇಳ್ತಾರೆ, ನಾವು ತಗೊಂಡು ನಮ್ಮ ಹತ್ರ ಎಕ್ಸ್ಪರ್ಟೈಸು, ನಮ್ಮ ಹತ್ರ ಪ್ರೊಫೆಷನಲಿಸಮ್ ಏನಿದೆ ಅದನ್ನು ಇಲ್ಲಿಗೆ ತಂದು ನಾವು ಈ ಬ್ಯಾಂಕನ್ನು ಸಹ ಒಂದು ಪ್ರಾಫಿಟ್ ಮೇಕಿಂಗ್ ಬ್ಯಾಂಕ್ ಅಂತ ಮಾಡ್ತೇವೆ. ಸೊ ಯಾಕೆಂತಂದರೆ ನಮ್ಮ ಹತ್ರ ಎಕ್ಸ್ ಎಕ್ಸ್ಪರ್ಟೈಸು ನಿಮ್ಮ ಹತ್ರ ಇಲ್ಲದಿರ್ಬೋದು. ಸೊ ತಂದು ನಾವು ಎಲ್ಲರನ್ನೂ ಒಟ್ಟು ಸೇರಿಸಿ ಹೊಂದಿಕೊಂಡು ಮುಂದೆ ಹೋಗುವಂಥ ಪ ಮನಸ್ಥಿತಿ ನಮ್ಮದು. ಹಾಗಾಗಿ ನಮ್ಮ ಈ ಪ್ರಿನ್ಸಿಪಲ್ ಏನಿದೆ ಅದು ಎಲ್ಲ ಮರ್ಜರ್ನಲ್ಲೂ ನಡೆದಿದೆ. ಸೊ ನಾವು ಈ ಕೇಸ್ನಲ್ಲೂ ಹಾಗೆ ಮಾಡೋರಿದ್ದೇವೆ, ನಿಮ್ಮನ್ನೆಲ್ಲರನ್ನು ಒಟ್ಟಿಗೆ ತಗೊಂಡು ಅಭಿವೃದ್ಧಿಯತ್ತ ಸಾಗುವವರಿದ್ದೇವೆ ಅಂತ ಹೇಳಿ.
This is not a blind call. This is a calculated business risk that we are taking and not a blind, uh, a blind call. But also, please note, it is not a commercial call. Otherwise, so many weak banks would have been taken, so many strong banks. But there, the concept of commercial is lost, therefore they are not coming ahead. But we are coming in our inorganic growth pattern which we have successfully implemented in Cosmos for last about twenty years.
See, ಇದರಲ್ಲಿ ಏನಂದರೆ ನಾವು ಈಗ ಮೆರ್ಜ್ ಆದ ನಂತರ ನಮ್ಮ ಎಕ್ಸ್ಪರ್ಟೈಸ್ ಪರ್ಮಿಷನ್ ಹಾಕಿದ ಮೇಲೆ ಅದನ್ನು ಪ್ರಾಫಿಟಿಗೆ ಕನ್ವರ್ಟ್ ಮಾಡಿ ಮತ್ತು ನಾವು ಇದನ್ನು ಆಪರೇಟ್ ಮಾಡ್ತಾ ಇದ್ದೇವೆ. ಸೊ ಇದರಲ್ಲಿ ಏನಂದರೆ ಇದರಲ್ಲಿ ಎಲ್ಲ ಎಣಿಸ್ಬೋದು, ಇದು ಓಪನ್ ಕಾಲ್ ಅಲ್ಲ, ನಾವು ಕಣ್ಣು ಮುಚ್ಚಿ ಡಿ ಸಂದರ್ಭ ಡಿಸಿಷನ್ ತಗೊಂಡ ಕೇಸಲ್ಲ, ಇದು ಕ್ಯಾಲ್ಕುಲೇಟೆಡ್ ರಿಸ್ಕ್. ಅಂದರೆ ಲೆಕ್ಕ ಮಾಡಿ ನಾವು ರಿಸ್ಕ್ ತಗೊಳ್ತೇವೆ, ಹಾಗೆ ನಾವು ರಿಸ್ಕ್ ತಗೊಳ್ತಾ ಇದ್ದೇವೆ. ಏನಂತಂದರೆ ನಮ್ಮ ಮ್ಯಾನೇಜ್ಮೆಂಟ್ ಬಂದ ನಂತರ, ನಮ್ಮ ಎಕ್ಸ್ಪರ್ಟೈಸ್ ಬಂದ ನಂತರ ಈ ಬ್ಯಾಂಕು ಸಹ ಪ್ರಾಫಿಟನ್ನು ರನ್ ಮಾಡ್ಬೋದು. ಅವ್ರು ಕೇಳ್ತಾರೆ, ಹಾಗಿದ್ರೆ ನೀವು ಕೇಳ್ಬೋದು, ಇಷ್ಟು ಬ್ಯಾಂಕುಗಳು ಫೈಲ್ ಆಗಿದೆ, ಈಗ ಬೆಂಗಳೂರಿನಲ್ಲೇ ಮೂರ್ನಾಲ್ಕು ಬ್ಯಾಂಕುಗಳು ಫೈಲ್ ಆಗಿದೆ, ಅವುಗಳ ಮರ್ಜರ್ ಯಾಕಾಗ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ನಿಮಗೆ ಬರ್ಬೋದು. ಅವ್ರು ಹೇಳ್ತಾರೆ, ನಾವು ಈಗ ತಗೊಳ್ಳುವ ಏನು ನಿರ್ಧಾರ ಇದೆ ಅದು ಕ್ಯಾಲ್ಕುಲೇಟೆಡ್ ರಿಸ್ಕ್, ನಾವೆಲ್ಲ ಸ್ಟಡಿ ಮಾಡಿ ಸ್ವಲ್ಪ ರಿಸ್ಕ್ ತಗೊಳ್ತಾ ಇದ್ದೇವೆ. ಹಾಗಾಗಿ ನಮ್ಮ ಪ್ರಕಾರ ಮ್ಯಾನೇಜ್ಮೆಂಟ್ ಚೇಂಜ್ ಆದ ನಂತರ, ನಮ್ಮ ಪ್ರೊಫೆಷನಲಿಸಮ್ ಬಂದ ನಂತರ ಇದು ಪ್ರಾಫಿಟಿಗೆ ಬರುತ್ತೆ, ನಮ್ಮ ಡಿಸಿಷನ್ ಸರಿಯಾಗಿರುತ್ತದೆ ಅಂತ ನಮಗೆ ಮನದಟ್ಟಾಗಿದೆ ಅಂತ ಹೇಳಿ.
R B I's procedure regarding this voluntary merger as per circular is very lengthy, but I will just brief in short that was basically intention to merge should be passed on by both the boards. Then there is an appointment of the auditors, independent auditors, those who will look into the books of the concerned bank, weak bank, and they assess themselves. On the basis of those reports, those reports should be accepted by both the board, and then we go ahead with the, uh, acceptance of the board to the general body meeting. Here I would like to appreciate that National Cooperative Bank has taken very timely decision of the merger, which is lacking in most of the cases where thirty-five is applied. So I appreciate the board for taking the timely decision to protect the interest of the depositors in time. Otherwise, this time loss, the income loss, interest loss is lost forever, which cannot be repaid, which cannot be repaid by the Cosmos. Even if we agree, we calculate, we cannot do it. That is not the provision in the circular. So I, I highly appreciate the concern that is shown by your directors and your shareholders in bringing this, uh, day.
ಏನಂತಂದರೆ ಇದರಲ್ಲಿ ವಾಲಂಟರಿ ಸ್ವಯಂ ನಿರ್ಧಾರದ ಮೆರ್ಜರ್ ಇದು. ಇದರಲ್ಲಿ ಒಂದೇನಂತಂದರೆ ಅವರು ಪ್ರೊಸೀಜರ್ ಬಗ್ಗೆ ಹೇಳಿದ್ದಾರೆ. ಈ ನಿಮ್ಮ ಬ್ಯಾಂಕಿನ ಬೋರ್ಡು ಮತ್ತು ಕಾಸ್ಮಾಸ್ ಬ್ಯಾಂಕಿನ ಬೋರ್ಡು ನಿರ್ಧಾರ ಮಾಡಿದ ಮೇಲೆ ಮೆರ್ಜ್ ಆಗಲಿಕ್ಕೆ ಎ ಜಿ ಎಮ್ನಲ್ಲಿ ಅಪ್ರೂವಲ್ ಸಿಕ್ಕಿದ ನಂತರ ಅದು ಆರ್ ಬಿ ಐಗೆ ಹೋಗಿ ಆರ್ ಬಿ ಐಯಿಂದ ಅಪ್ರೂವಲ್ ಆಗಿ ಬರ್ತದೆ. ಬಂದ ನಂತರ ಇದು ಮೆರ್ಜರ್ ನಡೀತದೆ. ಓಕೆ, ಇದರಲ್ಲಿ ಅವ್ರಿಗೆ ಏನು ಹೇಳ್ತಾರೆ ಅಂದರೆ, ನಿಮ್ಮ ಬ್ಯಾಂಕಿನ ಕೇಸ್ನಲ್ಲಿ ನಿಮ್ಮ ಬ್ಯಾಂಕಿನ ಡೈರೆಕ್ಟರ್ಸ್ನ, ಬೋರ್ಡ್ ಆಫ್ ಡೈರೆಕ್ಟರ್ಸ್ನ ನಾವು ಸ್ಪೆಷಲಾಗಿ ನಾವು ಅಭಿನಂದಿಸ್ತೇವೆ. ಯಾಕೆಂದರೆ ಅವರು ಸರಿಯಾದ ಸಮಯದಲ್ಲಿ ಮೆರ್ಜರ್ ಮಾಡುವ ಡಿಸಿಷನ್ ತಗೊಂಡಿದ್ದಾರೆ. ಯಾಕೆಂತಂದರೆ ಇದರಲ್ಲಿ ತುಂಬ ಕೇಸಸ್ನಲ್ಲಿ ಬೋರ್ಡ್ನ ಮ್ಯಾನೇಜ್ಮೆಂಟು ಡಿಲೇ. ಈ ಕೇಸ್ ಯಾಕೆಂದರೆ ಎಷ್ಟು ದಿನ ಮುಂದುವರಿತದೋ ಅಷ್ಟು ನಷ್ಟ ಜಾಸ್ತಿ, ಶೇರ್ ಹೋಲ್ಡರ್ಸಿಗೆ ನೋವು ಏನಿದೆ, ಡೆಪಾಸಿಟರ್ಸಿಗೆ ನೋವು ಏನಿದೆ, ಅದು ಅಷ್ಟು ದಿನ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ಅವರೇನು ಹೇಳ್ತಾರೆ, ಇವತ್ತು ನಿಮ್ಮ ಬೋರ್ಡ್ ರೈಟ್ ಟೈಮ್ನಲ್ಲಿ ಡಿಸಿಷನ್ ತಗೊಂಡದ್ರಿಂದ ಬಹುಶಃ ನಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಳಿಕ್ಕೆ ಸಾಧ್ಯ ಆಗಿದೆ ಅಂತ.
जैसे किसी भी शादी में फंक्शन में दो कुटुंब का जब भी मिलन होता है तो हमारे धर्म में कुंडली मिलन के लिए दो गुरुजी को दो साइड से दिखाया जाता है। वैसा ही भी प्रोसेस हमने इधर किया है। We have appointed two independent auditors, one from National Cooperative Bank, one from Cosmos Cooperative Bank. I will name them. That is Yadi Prabhu and Company, Chartered Accountant Firm, M N S and Company, Chartered Accountant from, from Bangalore, which was represented by Chartered Accountant Nagabhushan and Srinivas. And both these auditing firm have given their due diligence report और वो हमने सोच के दोनों बोर्ड ने ये सजेशन, ये प्रस्ताव आपके सामने मर्जर का रखा है। तो कुंडली मिलन जैसा हम कहते हैं वो काम ये दो चार्टर्ड अकाउंटेंट फर्म ने किया है।
ಈ ಮೆರ್ಜರ್ ಪ್ರಪೋಸಲ್ ಮುಂದುವರಿಬೇಕಾ ಬೇಡವಾ ಅಂತ ನೋಡಲಿಕ್ಕೆ ನಾವು ಎರಡು ಚಾರ್ಟರ್ಡ್ ಅಕೌಂಟೆಂಟ್ ಫರ್ಮ್ಸನ್ನು ಅಪಾಯಿಂಟ್ ಮಾಡಿದ್ದೀವಿ. ಒಂದು ಬೆಂಗಳೂರಿನವರೇ ಆದ M N S company, Nagabhushan and Srinivas ಅಂತ, ಇನ್ನೊಂದು ಬಾಂಬೆದು ಯಾರ್ಡಿ ಪ್ರಭು ಆ್ಯಂಡ್ ಅಸೋಸಿಯೇಟ್ಸ್. ಆ ಇಬ್ಬರ ಒಪಿನಿಯನ್ನು ತಗೊಂಡು ಅದರ ಪ್ರಕಾರ ಮೆರ್ಜರ್ಗೆ ಮುಂದುವರಿಬಹುದು ಅಂತ ಒಪಿನಿಯನ್ ಬಂದ ನಂತರ ನಾವು ಈ ಡಿಸಿಷನ್ ತಗೊಳ್ತಾ ಇದ್ದೇವೆ.
At the last concluding, I would like to make a statement that uh, you have planned your uh, extraordinary general body meeting to give full hundred percent consent for this voluntary, voluntary merger with the interest that bank grows and continues with some another bank which is a capable bank. I would like to mention that here the word the National Cooperative Bank was the basic. We have got a concept of nationalism where the cosmos, the word which is coined and accepted by our founders hundred and seventeen years back, cosmos is universe. So this nation is getting merged into universe.
ನಮ್ಮ ಕಾಸ್ಮೋಸ್ ಬ್ಯಾಂಕಿನ ಡೈರೆಕ್ಟರ್ಸು ಪ್ರಪಂಚ ಅರಿಯುವ ಮುಂಚೆನೇ ನಾವು ಕಾಸ್ಮೋಸ್ ಅಂದರೆ ವಿಶ್ವ, ಕಾಸ್ಮೋಸ್ ಅಂದರೆ ವಿಶ್ವದ ಒಂದು ಅಭಿಪ್ರಾಯವನ್ನು ಅವರು ಆಗಲೇ ನಮ್ಮ ಬ್ಯಾಂಕ್ನಲ್ಲಿ ಹೆಸರಲ್ಲಿ ಹಾಕಿದ್ದಾರೆ. ಹಾಗಾಗಿ ನಾವೀಗ ಅದೇ ಆ, ಸಿದ್ಧಾಂತಗಳನ್ನು ಮುಂದುವರಿಸ್ಕೊಂಡು ಬಂದು ಈ ಮೆರ್ಜರ್ನ ನಡೆಸಬೇಕಂತಿದ್ದೇವೆ.
In all this process, I would like to mention that the board meeting of your, uh, National Cooperative Bank is, uh, predetermined on twenty-ninth. Our board meeting is predetermined on thirtieth. Your hundred percent con-, consent for this voluntary merger. I assure you on behalf of the Cosmos family, though it is taking, I would use the word so-called weak bank by the authorities on the paper and the society at large, but which has got inherent potential in every stakeholder, including my human asset, that is the staff of National Cooperative Bank. I assure you on behalf of the board of the Cosmos, with the faith that our eighty thousand shareholders from the seven states has got in our board and in me, I assure you that we will clear this proposal with hundred percent consent in our Cosmos board to get merged, nationalized National Cooperative Bank with the Cosmos Bank. With this word, I thank you once again for this occasion and a preliminary introduction with us, because as I said, this is a get together and coming together of the two families. Those are relations which are continued forever, but all the options for the technical and financial purpose should be made clear to you. Therefore, I made it. I once again thank you all, and those who are not visible to me just now here, but those who are attending the meeting from the downstairs or the, from the pandal, I also thank them all and expect that our relation will remain forever for long term and be Cosmosian. With this word, I stop and thank you everyone and your management as well as the depositors forum as well. Thank you so much.
ಅವ್ರು ಹೇಳ್ತಾರೆ, ಇಪ್ಪತ್ತೊಂಬತ್ತಕ್ಕೆ ನಿಮ್ಮ ಬೋರ್ಡ್ ಮೀಟಿಂಗ್, ಮೂವತ್ತಕ್ಕೆ ನಮ್ಮ ಬೋರ್ಡ್ ಮೀಟಿಂಗ್ ಆಗ್ತದೆ. ಬೋರ್ಡ್ ಮೀಟಿಂಗ್ನಲ್ಲಿ ಇದು ಅಪ್ರೂವ್ ಆಗ್ತದೆ. ನಾವು ಇದನ್ನು ಬ್ಯಾಂಕಿನಲ್ಲಿ ಮುಂದೆ, ಆ, ಒಳ್ಳೆಯ ದಿನ ಬರುವ ಅನುಭವ ಲಕ್ಷಣಗಳಿದೆ ಅಂತ ನಾವು ಈಗ ಮರ್ಜನ್ನು ಮಾಡಿದ್ದೇವೆ. ನನಗಿದು ಖಂಡಿತ ಭರವಸೆ ಇದೆ. ಏನಂದರೆ ಹ ನೂರು ಪರ್ಸೆಂಟು ಇದು ಮರ್ಜರ್ ಆಗ್ತದೆ. ಆದಮೇಲೆ ನೀವೆಲ್ಲ ಕಾಸ್ಮಾಸ್ ಬ್ಯಾಂಕಿನ ಫ್ಯಾಮಿಲಿಗೆ ಸೇರ್ತೀರಿ. ಸೊ ನಾವೆಲ್ಲ ಒಟ್ಟಿಗೆ ನಿಂತ್ಕೊಂಡು ಅಭಿವೃದ್ಧಿ ಹತ್ರ ಮಾತಾಡೋಣ ಅಂತ ಅವ್ರು ಹೇಳಿದ್ದಾರೆ.